ನನ್ನ ವಿರುದ್ಧ siddaramaiah ಕಣಕ್ಕಿಳಿದರೆ ರಾಜ್ಯದ ಜನತೆ ಛೀಮಾರಿ ಹಾಕುತ್ತಾರೆ, ಮಾಜಿ ಸಚಿವ ಆರ್ ವರ್ತೂರ್ ಪ್ರಕಾಶ್ ಎಚ್ಚರಿಕೆ. ಕೋಲಾರದಲ್ಲಿ ಬಿಜೆಪಿಯಿಂದ ಸ್ಪರ್ಧಿಸುವ ನನ್ನ ವಿರುದ್ಧ siddaramaiah ಕಣಕ್ಕಿಳಿಯುವ ದುಸ್ಸಾಹಸ ಮಾಡುವುದಿಲ್ಲ. ನಾನು ಕುರುಬ ಸಮಾಜದವನೇ, ಇಲ್ಲಿಗೆ ಬಂದರೆ ಇಡೀ ರಾಜ್ಯದ ಜನತೆ ಅವರಿಗೆ ಛೀಮಾರಿ ಹಾಕುತ್ತಾರೆ ಎಂದು ಮಾಜಿ ಸಚಿವ ಆರ್ ವರ್ತೂರ್ ಪ್ರಕಾಶ್ ಎಚ್ಚರಿಸಿದರು. siddaramaiah Kolar ಭೇಟಿ ಸಂದರ್ಭದಲ್ಲಿ ಮಾಜಿ ಸಿಎಂ ಸಂಚರಿಸುವ ಮಾರ್ಗದಲ್ಲೇ ವೇಮಗಲ್ ಮೂಲಕ ಸಿಟಿ ಮದ್ದೇರಿ ರಾಜಕಲ್ಲಹಳ್ಳಿವರೆಗೂ ಬೃಹತ್ ಬೈಕ್ ರ್ಯಾಲಿ ಮೂಲಕ ಶಕ್ತಿ ಪ್ರದರ್ಶನ ನಡೆಸಿ siddaramaiah ಅವರಿಗೆ ಸೆಡ್ಡು ಹೊಡೆದು ಎಚ್ಚರಿಕೆಯ ಸಂದೇಶ ರವಾನಿಸಿದ ನಂತರ ನೂರಾರು ಮಂದಿಯನ್ನು ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಂಡು ಅವರು ಮಾತನಾಡುತ್ತಿದ್ದರು. ಕೆಆರ್ ರಮೇಶ್ ಕುಮಾರ್, ಎಸ್ಎನ್ ನಾರಾಯಣಸ್ವಾಮಿ ಮತ್ತಿತರರು ಅವರ ಸೋಲಿನ ಭಯದಿಂದ ಸಿದ್ದರಾಮಯ್ಯರವರನ್ನ ಬರುವಂತೆ ಗೋಗೆರೆಯುತ್ತಿದ್ದಾರೆ. ಆದರೆ ಈವರೆಗೂ siddaramaiah ಬರುವುದಾಗಿ ಎಲ್ಲೂ ಹೇಳಿಲ್ಲ ಎಂದು ಸ್ಪಷ್ಟಪಡಿಸಿದ ಅವರು, ವೇಮಗಲ್ ಹೋಬಳಿಯಲ್ಲಿ ನನ್ನ ಬಳಿಯೇ ತಿಂದು ತೇಗಿ ಕೊಬ್ಬಿದ ಮೂವರು ವಂಚಕರನ್ನ ನಂಬಿ ಕೋಲಾರಕ್ಕೆ ಬರುವ ಧೈರ್ಯ ಮಾಡುವುದಿಲ್ಲ ಎಂದರು. ಅವರು ಮಾಜಿ ಸಿಎಂ, ಒಂದು ಪಕ್ಷದ ಶಾಸಕಾಂಗ ಪಕ್ಷದ ನಾಯಕರು ಇಡೀ ರಾಜ್ಯದಲ್ಲಿ ಪ್ರವಾಸ ಮಾಡುವಂತೆ ಕೋಲಾರಕ್ಕೆ ಬಂದಿದ್ದಾರೆ ಅಷ್ಟೇ. ಅದೇ ಸಮುದಾಯದಲ್ಲಿ ನಾನಿದ್ದೇನೆ ಇಲ್ಲಿ ಎಂಬುದು ಗೊತ್ತಿದೆ, ನನ್ನ ಬಗ್ಗೆ ಅವರಿಗೆ ಗೊತ್ತಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರು ಹಾಗೂ ಸಾವಿರಾರು ಕಾರ್ಯಕರ್ತರು ಹಾಜರಿದ್ದರು.
ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು, ನಾನು ಮರ್ತೋಗ್ಬಿಟ್ಟಿದ್ದೆ, ಇವ್ರು ಜ್ಞಾಪಕ ಮಾಡಿದ್ರು. ಮಾಜಿ ಮುಖ್ಯಮಂತ್ರಿಗಳು ಕೋಲಾರ ವಿಧಾನಸಭಾ ಕ್ಷೇತ್ರಕ್ಕೆ ಬಂದಿದ್ದಾರೆ. ನಿಮ್ಗೆಲ್ಲ ಕೂಡ ಒಂದು ಅನುಮಾನ, siddaramaiah ನಿಂತ್ಕೊಂಡ್ಬಿಡ್ತಾರೆ, ನಮ್ಮ ವರ್ತೂರ್ ಪ್ರಕಾಶ್ ಹೆಂಗೆ ಅನ್ನೋದೊಂದು ಅನುಮಾನ. ಅದು ಬೆಳಿಗ್ಗೆಯಿಂದ ಪತ್ರಕರ್ತರು ಮನೆಗೆ ದಂಡ ದಂಡೆ ಬಂದ್ರು, siddaramaiah ಬರ್ತಾ ಇದ್ದಾರೆ, ಏನ್ ಹೇಳ್ತೀರಾ ಇದ್ರ ಬಗ್ಗೆ ಅಂತ. ನಾನು ಸೌಜನ್ಯದಿಂದ, ಗೌರವದಿಂದ, ಅವರು ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಮುಂದಕ್ಕೆ ಮುಖ್ಯಮಂತ್ರಿ ಆಗ್ಬೇಕು ಅಂತ ಆಸೆ ಇಟ್ಕೊಂಡಿರೋರು. ಅವರು ಕೋಲಾರ ಕ್ಷೇತ್ರ ಅಲ್ಲ, ಇಡೀ ಕರ್ನಾಟಕ ರಾಜ್ಯದ 30 ಜಿಲ್ಲೆಗೂ ಕೂಡ ಅವ್ರು ಪ್ರವಾಸ ಮಾಡಲೇಬೇಕು. ಅದೇ ತರ ಕೋಲಾರಕ್ಕೂ ಕೂಡ ಬಂದಿದ್ದಾರೆ. ಅಲ್ಲ, ಇಲ್ಲೇ ನಿಂತ್ಕೊಂತಾರಂತೆ ಕೋಲಾರಲ್ಲಿ. ಹಂಗಂತ ಕೋಲಾರ ಜಿಲ್ಲೆಯಲ್ಲಿ ಕೆಲವು ಶಾಸಕರುಗಳು ಸೋತ್ ಬಿಡ್ತೀವಿ ಅಂತ ಹೇಳಿ siddaramaiah ಕರೀತಾ ಇದ್ದಾರೆ ಅಷ್ಟೇ. siddaramaiah ಅಪ್ಪಿತಪ್ಪಿನೂ ಕೂಡ ನಾನು ಕೋಲಾರಲ್ಲಿ ನಿಂತ್ಕೊಂತೀನಿ ಅಂತ ಎಲ್ಲಿ ಈ ಕ್ಷಣದವರೆಗೂ ಕೂಡ ಹೇಳಿಲ್ಲ. ಹೇಳೋರಾ?
Siddaramaiah ಯಾವತ್ತಾದ್ರೂ ಕೋಲಾರದಲ್ಲಿ ನಿಂತ್ಕೊಂತ ಹೇಳೋರ? ಈ ವೇಮಗಲ್ ಭಾಗದಲ್ಲಿ 3 ಜನ ಚೆನ್ನಾಗಿ ತಿಂದು ಕೊಬ್ಬಿರೋರು ನನ್ನ ಹತ್ರ, ಮೂರೇ ಮೂರು ಜನ. ಅವ್ರ ಹೆಸರು ಹೇಳಲ್ಲ, ಅವ್ರ ಆಟ ಹೆಸರು ಹೇಳಲ್ಲ. 3 ಜನದ ಆಟ. ಈ 3 ಜನ ನಂಬಿ ಸಿದ್ದರಾಮಯ್ಯನ ಕೋಲಾರ ಬರ್ತಾನ, ಅವನ್ ಕುರುಪ್ನೆ ಆದ್ರೂ ಹುಟ್ಟಿದ್ರು ಹುಷಾರೈತೆ. ದಯವಿಟ್ಟು ಎಲ್ಲ ವೆಂಕಟಣ್ಣ, ಸುಬ್ರಹ್ಮಣ್ಯ ಕರೆಕ್ಟಾಗಿ ಕೇಳಿಸ್ಕೊಂಡ್ರಿ, ಅನ್ಯಾಯ ಆಗತ್ತಾರೆ ಇವರೆಲ್ಲ ಪಾಪ. ಯಾವುದೇ ಕಾರಣಕ್ಕೂ ನಾನು ಹೆಂಗೆ ಏನು ಅನ್ನೋದು ಸಿದ್ದರಾಮಯ್ಯನ್ ಗೊತ್ತು, ಸಿದ್ದರಾಮಯ್ಯ ಏನು ಅನ್ನೋದು ನನ್ಗೆ ಗೊತ್ತು. ಅವರು ಒಬ್ಬ ದೊಡ್ಡ ನಾಯಕರು ಈ ರಾಜ್ಯದಲ್ಲಿ. ಯಾವುದೇ ಕಾರಣಕ್ಕೂ ಕೂಡ ಕೋಲಾರ ಕ್ಷೇತ್ರಕ್ಕೆ ಬರಲ್ಲ, ನಾನು ಅದೇ ಜಾತಿಯವನಲ್ಲ. ಅಕಸ್ಮಾತ್ ನನ್ನ ಮೇಲೆ ನಿಂತ್ಕೊಂಡು ಆ ಯತ್ನ ಅನ್ಕೊಂಡ್ರೆ ಈ ರಾಜ್ಯದ ಜನ ಏನ್ ಮಾಡ್ತಾರೆ? ತುಪ್ಕು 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 ಅಂತ ಉಗಿತಾರೆ ಹಾಕಿ ಅವ್ರನ್ನ. ಏನ್ ನಿಂತ್ಕೊಂಡೆ ಬೇರೆ ಕ್ಷೇತ್ರ ಇಲ್ಲೇನು? ಅಷ್ಟು ದಡ್ಡನಲ್ಲ ಇವರು. ರಮೇಶ್ ಕುಮಾರ್, ನಾರಾಯಣ ಸ್ವಾಮಿ ಅವರು ಇವರು ಹೋಗಿ ಗೋಗರಿತಾರೆ ಗಠಬಂಧನ. ಇವ್ರನ್ನ ಗೋಗರಿಯವರು ನಮ್ಮ ಕ್ಷೇತ್ರದ ಪಕ್ಷಗಳು ರೈತರ ಬಗ್ಗೆ ಕಳ್ಕೊಳ್ಳೇ ಇಲ್ಲ. ಇವತ್ತು ರೈತರಿಗೆ ಪ್ರತಿ ವರ್ಷ ಕೂಡ 10,000 ರೂಪಾಯಿ ಅವ್ರ ಅಕೌಂಟ್ ಬೀಳ್ತಕ್ಕಂಥ ಕೆಲಸ ಭಾರತೀಯ ಜನತಾ ಪಕ್ಷ ಮಾಡಿರ್ತಕ್ಕಂಥದ್ದು. 10,000 ರೂಪಾಯಿ, 6,000 ಒಂದು, 4,000 ಒಂದು. ಕೇಂದ್ರ ಸರ್ಕಾರದ 6,000, ಕರ್ನಾಟಕ ಸರ್ಕಾರ 4,000. ಇವತ್ತು ಕರ್ನಾಟಕದಲ್ಲೂ ಕೂಡ ಉತ್ತಮವಾದಂತಹ ಆಡಳಿತ ನಡೀತಾ ಇದೆ. ತಾವೆಲ್ಲ ಕೂಡ ಒಂದು ಒಳ್ಳೆ ದಿಟ್ಟ ನಿರ್ಧಾರವನ್ನು ತಗೊಂಡಿದ್ದೀರಾ. ವರ್ತೂರ್ ಪ್ರಕಾಶ್ ಅನ್ನೋದಕ್ಕಿಂತ ಮುಖ್ಯವಾಗಿ ಭಾರತೀಯ ಜನತಾ ಪಕ್ಷ, ಸನ್ಮಾನ್ಯ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು, ನರೇಂದ್ರ ಮೋದಿಜಿಯವರ ಪಕ್ಷವನ್ನು ಬೆಂಬಲಿಸಿ ಇವತ್ತು ತಾವೆಲ್ಲ ಸೇರಿದ್ದೀರಾ. ಮುಂದಿನ ದಿನಗಳಲ್ಲಿ ಏನು ಸರ್ಕಾರದ ಸವಲತ್ತುಗಳು, ಸರ್ಕಾರದ ಅಭಿವೃದ್ಧಿ ಕೆಲಸ ಇದೆ, ಸಂಪೂರ್ಣವಾಗಿ ನಾನು ನಿಮ್ಗೆ ಮಾಡಿಕೊಡ್ತೇನೆ. ಕಳೆದ 10 ವರ್ಷಗಳು ತಮ್ಮ ಗ್ರಾಮದಲ್ಲಿ ಏನ್ ಕೆಲಸ ಆಗೈತೆ, ಪ್ರತಿ ರಸ್ತೆ ಪ್ರತಿ ಬೀದಿಯಲ್ಲೂ ಕೂಡ ಸಿಮೆಂಟ್ ರಸ್ತೆಗಳು, ಬೋರ್ವೆಲ್ಗಳು, ಚರಂಡಿಗಳಾಗಿರ್ತಕ್ಕಂಥದ್ದು ಅದು ಭಾರತೀಯ ಜನತಾ ಪಕ್ಷದ ಸನ್ಮಾನ್ಯ ಯಡಿಯೂರಪ್ಪನವರು ಕೊಟ್ಟಂತ ಅನುದಾನ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಸ್ಮರಣೆ ಮಾಡ್ತೇನೆ. ಭಾರತೀಯ ಜನತಾ ಪಕ್ಷ ಮಾತ್ರನೇ ಗ್ರಾಮಗಳ ಅಭಿವೃದ್ಧಿ, ನಿರುದ್ಯೋಗ ಸಮಸ್ಯೆ, ರೈತರ ಸಮಸ್ಯೆನ ಬಗೆಹರಿಸ್ತಕ್ಕಂಥದ್ದು. ಹಾಗಾಗಿ ಏನು ರಾಜಕಲ್ಲಹಳ್ಳಿ ಶೆಟ್ಟಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಮೊದಲಿಂದ ಕೂಡ ನಾವೇನು ಕಡಿಮೆ ಇಲ್ಲ. ರಾಜಕಲ್ಲಹಳ್ಳಿಯಲ್ಲೂ ಕೂಡ ಇವತ್ತು ಏಳುವಾಗಿ ಒಕ್ಕಲಿಗ ಸಮಾಜದ ಮುಖಂಡರುಗಳು, ನಮ್ಮ ಎಲ್ಲ ವೈದಿಕುಲಸ್ಥರು ಇರ್ಬೋದು, ಪರಿಶಿಷ್ಟ ಜಾತಿ ಇರ್ಬೋದು, ವಾಲ್ಮೀಕಿ ಸಮಾಜ ಇರ್ಬೋದು, ಎಡಗೈ ಬಲಗೈ ಎಲ್ಲರೂ ಕೂಡ ಇವತ್ತು 100ಕ್ಕೆ 100 ಭಾರತೀಯ ಜನತಾ ಪಕ್ಷಕ್ಕೆ ಸೇರಿದ್ದೀರಾ. ನಿಮ್ಮೆಲ್ಲರಿಗೂ ಕೂಡ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ ಬಂಧುಗಳೇ. ನಾನು ಇವತ್ತೇನ್ ನಿಮ್ಗೆ ಮಾತು ಕೊಟ್ಟಿದ್ದೀನಿ, ಕೊನೆಯವರೆಗೂ ಅದೇ ತರ ನಾನು ಉಳಿಸ್ಕೊಂತೀನಿ. ಹಗಲು ರಾತ್ರಿ ನಿಮ್ ಜೊತೆನಲ್ಲಿ ಇರ್ತೇನೆ, ನಿಮ್ ಮನೆ ಮಗನಾಗಿ ಕೆಲಸ ಮಾಡ್ತೀನಿ, ಮಾಡಿ ತೋರಿಸಿದ್ದೀನಿ, ಮುಂದಕ್ಕೂ ಕೂಡ ನಾನು ಮಾಡ್ತೇನೆ.
ತಾವೆಲ್ಲ.
ಹೆಚ್ಚಿನ ಸುದ್ದಿಗಳಿಗಾಗಿ ಲೋಕಲ್ ನ್ಯೂಸ್ ಪಕ್ಕಾ ಸುದ್ದಿ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.